ಅವರು ಶಾಮೀಲಾಗಿದ್ದಾರೆ ಬಿಜೆಪಿ.
100% ಸರ್. ನಾನಲ್ಲ, ದೇವರಾಜೇಗೌಡರು ಹೇಳ್ತಾ ಇರೋದಲ್ಲ. ಈಗ ನನ್ನ ಬಗ್ಗೆ ಏನಾದ್ರು, ನಾನು ದೇವರಾಜೇಗೌಡರು ನನ್ನ ಪರಿಚಯ ಇಲ್ಲ, ನನ್ನ ಲೈಫಲ್ಲಿ ನೋಡೂ ಇಲ್ಲ ಅವರಿಗೆ. ನನ್ನ ಬಗ್ಗೆ ಏನಾದರೂ ಹೇಳಿದ್ರೆ ನಾನು ಸಮರ್ಥನೆ ಮಾಡ್ಬೋದು. ಅವರೇ ಹೇಳಿರೋದು, ಅವ್ರ ಸ್ವಪಕ್ಷದವ್ರ ಬಗ್ಗೆ ಹೇಳ್ತಾ ಇದ್ದಾರಲ್ಲ. ಈಗ ಹೆಂಗೆ ನಮ್ಮ ಬಗ್ಗೆ ಹೇಳಿದಾಗ ನಾವು ಕೇಳ್ತಾ ಇದೀವಲ್ಲ, ಏನೇನಿದೆ ಕೊಡಪ್ಪ, ದಾಖಲೆಗಳು ಕೊಡಿ, CCTV footage ಕೊಡಿ, ಆಡಿಯೋ ಕ್ಲಿಪ್ ಇದ್ರೆ ಆಡಿಯೋ ಕ್ಲಿಪ್ ಕೊಡಿ, ನೀವು ವಕೀಲರಿದ್ದೀರಾ, ಹೋಗಿ ಹೇಳಿ ಸ್ವಾಮಿ ಇದೆಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ my lord ಅಂತ ಕೊಟ್ಬಿಡಿ, ಬೇಡ ಬೇಡ ಅಂದಿದ್ದಾರೆ. ಅವರೇ ಹೇಳಿರೋದಲ್ಲ, ಅಮಿತ್ ಶಾ ಅವರ ನಿರ್ದೇಶನದ ಮೇಲೆ ಇದೆಲ್ಲ ನಡೆದಿದೆ. ಇದನ್ನು ಅಮಿತ್ ಶಾ ಅವರ ನಿರ್ದೇಶನದ ಮೇಲೆ ನಡೆದಿರ್ಬೇಕು.
ಬಟ್ ನಿಮ್ಮ ಪರಿಚಯ ನಿಮ್ಮ ಹೆಸರು ಹಾಕಿಲ್ಲ ಸರ್ ಅವರು.
ಸರ್, ಈ
ನಾನು ಹೇಳದ್ನಲ್ಲ, ಆಗಲೇ ಮನೆ ದೇವರು ನಾನು BJP.
Bowling ಕ್ಲಬ್ mention ಮಾಡ್ತಿದ್ದಾರೆ sir Devarajegowda, bowling club room number ಇದನ್ನೆಲ್ಲ ಅದಕ್ಕೆ ಸಂಬಂಧಪಟ್ಟಂತೆ
sir, ಈಗ SI
Absolutely sir.
110 8 ಕೋಟಿ ಕಳ್ಸಿ.
ಈಗ ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಎಲ್ಲ ಕ್ಲಬ್ನಲ್ಲೂ CCTV ಇರುತ್ತಾ? ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಟೆಂಪೋಗಳಲ್ಲಿ ದುಡ್ಡು ತರ್ತಾರೆ ಅಂತ ಮೋದಿಯವರು ಹೇಳಿದ್ರಲ್ಲ, ಕೇಳಿ ಎಷ್ಟು ಟೆಂಪೋಗಳು ಬಂದಿದೆ, ಎಷ್ಟು ಟೆಂಪೋಗಳು ಹೊರಗೆ ಬಂದಿದೆ, ಒಳಗೆ ಬಂದು ಹೋಗಿದೆ, ಎಲ್ಲ CCTV footage ಇರ್ತದಲ್ಲ ಸರ್, ತೆಗ್ಸಿ, ಯಾರು ಬೇಡ ಅಂದಿದ್ದಾರೆ. ಆಮೇಲೆ ವೆರಿ ಕ್ಲಿಯರ್ಲಿ ಪ್ರಸನ್ನ ಅವರೇ, ಪದೇ ಪದೇ ನಾನು ಹೇಳ್ತಾ ಇರೋದು, ಅವ್ರು ಯಾರು ಆರ್ಡಿನರಿ ವ್ಯಕ್ತಿ ಅಲ್ಲ ಅಲ್ಲ, is a lawyer. Criminal cases ಯಾವ ರೀತಿ ನಡೆಸಬೇಕು ಅಂತ ಗೊತ್ತಿರುತ್ತೆ. ಯಾರೋ ಒಬ್ರು ಎಲ್ಲೋ ಹೇಳಿದ್ರು, ಯಾರೋ ಹಿಂಗೆ ಕೇಳಿದ್ದೆ, hearsay evidence, circumstantial evidence, will it hold good? ಕೊಡ್ಲಿ, ಯಾರು ಬೇಡ ಅಂದಿದ್ದಾರೆ. SITಗೆ ಸಬ್ಮಿಟ್ ಮಾಡಲಿ ಬೇಕಿದ್ರೆ, 164A ಅಂಡರ್ನಲ್ಲೇ ಏನು ಗೌಪ್ಯ ಕೊಡ್ಲಿ ಜಡ್ಜ್ ಮುಂದೆ. ಅಲ್ಲಿ ಜಡ್ಜ್ ಮುಂದೆ ಹೇಳಲಾರ್ದು ಬಂದು ವ್ಯಾನಲ್ಲಿ ಹೇಳ್ತಾರೆ ಅಂದ್ರೆ ಇದು ಪಬ್ಲಿಸಿಟಿಗಲ್ವಾ? If he wants to see logical end for this, ಅಲ್ಲೇ ಹೇಳಬೇಕು. ಬಂದು ವ್ಯಾನ್ನಲ್ಲಿ ನೀವು ಕ್ಯಾಮ್ರಾಗಳು ಸರಿಯಾಗಿ ಫೋಕಸ್ ಮಾಡಿ, ಅವನಿಗೆ ನೀವು 70 mm ಫೋಕಸ್ ಆದಮೇಲೆ ಎಲ್ಲ ಬಾಯ್ ಬಿಡ್ತಾರೆ ಅಂದರೆ
ಪೊಲೀಸರದ್ದು ಎಷ್ಟು ಸಹಕಾರ ಇರಬೇಕು ಸರ್ ಅದಕ್ಕೆ?
ಇಂಟೆನ್ಷನ್ ಏನಿದೆ? ಇರ್ಬೇಕಿದ್ರೆ ಎಲ್ಲಾರು ಇರ್ತಾರೆ, ಏನೇನು ಮಾಡೋಕ್ಕಾಗ್ತದೆ ಎಲ್ಲಾನು. ಇನ್ನೂ ಕೆಲವು ಪೊಲೀಸ್ ಠಾಣೆ ಕೇಸರೀಕರಣ ಇದೆ, ಇನ್ನೂ ಸ್ವಲ್ಪ ಹ್ಯಾಂಗ್ ಓವರ್ ಇದೆ ಅವರಿಗೆ, RSS hang over ಇದೆ.
ಸರ್, ಕೆಲವು ಪೊಲೀಸರು ಸಾಥ್ ಕೊಟ್ಟಿದೆ ಸರ್ ಅವ್ರಿಗೆ.
ಯಾವ ವಿಷಯದಲ್ಲಿ?
ದೇವರಾಜೇಗೌಡ ಮಾತಾಡ್ಬೇಕಾದ್ರೆ DKS
ಸ್ಟೇಟ್ಮೆಂಟ್ Devarajegowda ಸ್ಟೇಟ್ಮೆಂಟ್
ಕಸ್ಟಡಿಯಲ್ಲಿ ಇರುವಾಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರಲ್ಲ ಕಸ್ಟಡಿಲಿ
ಕಸ್ಟಡಿಯಲ್ಲಿ ಇರ್ಬೇಕಾದ್ರೆ
ಇದೇ ಕೇಸಲ್ಲಿ.
ಇದ್ದಾಗ.
ಅದು ಜೀಪಲ್ಲಿ.
ನನಗೆ ಅದು ನಿನ್ನೆ ಮಾತು.
ಹೌದು.
ಈಗ ನೀವಂತೂ 24/7 ಇರ್ತೀರ ಎಲ್ಲ ಕಡೆ, ಅವರು ಕಾಯ್ತಾ ಇರ್ತಾರೆ ಪಾಪ.
ಸರ್, ನಮ್ಗೆ ಅಲ್ಲಲ್ಲ, ಅವಾಗ ಅವಕಾಶ ಇದ್ದಾಗ ನಾವು ಟ್ರೈ ಮಾಡ್ತೀವಿ ಸರ್, ಅವಾಯ್ಡ್ ಮಾಡ್ಬೇಕಲ್ಲ.
ಅವರು ಪೊಲೀಸ್ ಅವರು ಕೂಡ ಏನಂತ ಮಾಡ್ತಾರೆ, ಎಲ್ಲೆಲ್ಲ ಅಂತ ಮಾಡ್ತಾರೆ. ಅದೇ ಕರೆಕ್ಟ್. ನೀವು ಮತ್ತೆ ಇವತ್ತು ಇದೇ ದೇವರಾಜೇಗೌಡರು ಅವತ್ತೇನ್ ಹೇಳ್ತಾ ಇದ್ರು, ಅಮಿತ್ ಶಾ ಅವರಿಗೆ ಎಲ್ಲ ಗೊತ್ತಿದೆ ಅಂತ. ಇದನ್ನು ಅಮಿತ್ ಶಾ ಅವ್ರ ಡೈರೆಕ್ಷನ್ ಇರಬೇಕು DKS ಅವರಿಗೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಬದ್ನಾಮ್ ಮಾಡಕ್ಕೆ. ಇವತ್ತು ಅವತ್ತೇ ಹೇಳ್ಬೋದಾಗಿತ್ತಲ್ಲ ಅವರು, 100 ಕೋಟಿ ರೂಪಾಯಿ ಆಫರ್ ಇದೆ ಅಂದ್ರೆ ಮತ್ತೆ ಅವತ್ತೇ ಅಮಿತ್ ಶಾ ಅವ್ರಿಗೆ ಹೇಳ್ಬೋದಾಗಿತ್ತಲ್ಲ, ಸರ್ ನನಗೆ 100 ಕೋಟಿ ಆಫರ್ ಕೊಟ್ಟಿದ್ದಾರೆ, ಇದನ್ನ ತನಿಖೆ ಮಾಡಿಸಿ ಅಂತ ಅಮಿತ್ ಶಾ ಹೇಳ್ಬೋದಾಗಿತ್ತಲ್ಲ, ಅಮಿತ್ ಶಾ ಅವ್ರಿಗೆ ಹೇಳ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ? CBI, IT, ED raid ಮಾಡಿಸ್ಬೋದಾಗಿತ್ತಲ್ಲ, ಯಾಕೆ ಹೇಳಿಲ್ಲ? 5 ಕೋಟಿ ರೂಪಾಯಿ ಯಾವುದೋ ಕ್ಲಬ್ಬಲ್ಲಿ ಕೊಟ್ಟಿದ್ದಾರಂತಲ್ಲ, ತೆಗ್ಸಿ CCTV, ಯಾರ್ಯಾರಿದ್ರು ಯಾರ್ಯಾರು ಇರಲಿಲ್ಲ. 5 ಕೋಟಿ ತಗೊಂಡು ಹೋಗ್ಬೇಕಂದ್ರೆ ಎಷ್ಟು ಚೀಲ ಬೇಕಾಗ್ತದೆ ಗೊತ್ತಿರ್ತದಲ್ಲ BJP ಅವರಿಗೆ. ಅವರಿಗೆ ಆಪರೇಷನ್ ಕಮಲ ಮಾಡಿ ರೂಢಿ ಇದೆ ಅಲ್ವಾ, ಎಷ್ಟು ಬ್ಯಾಗು ಏನು ಇದೆಲ್ಲ ಗೊತ್ತಿರ್ತದಲ್ಲ, ಎಷ್ಟು ಟೆಂಪೋಗಳು ಬೇಕಾಗುತ್ತೆ ಅಂತ, ಎಷ್ಟು ಟೆಂಪೋಗಳು ಬೌರಿಂಗ್ ಕ್ಲಬ್ ಒಳಗಡೆ ಹೋದ್ವು, ಎಷ್ಟು ಟೆಂಪೋಗಳು ಹೊರಗೆ ಬಂದ್ರು, ಅದೆಲ್ಲ ಮಾಡಲಿ. ಆಮೇಲೆ Devarajegowda is a lawyer, ಅವರಿಗೆ ಕಾನೂನು ಪ್ರಕ್ರಿಯೆಗಳು ಗೊತ್ತಿರಲ್ವಾ? ಕಾನೂನು ಅಂದ್ರೆ ಏನು ಗೊತ್ತಿಲ್ವಾ ಅವರಿಗೆ? ಅವರು ಜಡ್ಜ್ ಮುಂದೆ ಡಿಪೋಸ್ ಮಾಡಬೇಕಾದ್ರೆ, ನೋಡಿ ಸರ್ ಇದೆಲ್ಲ ದಾಖಲೆಗಳಿದೆ, ಇದು ನಾನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇದ್ದೀನಿ, CCTV footage ಇದೆ, ಆಡಿಯೋ ರೆಕಾರ್ಡಿಂಗ್ ಇದೆ, ವಿಡಿಯೋ ರೆಕಾರ್ಡಿಂಗ್ ಇದೆ, ಟ್ರಾನ್ಸಾಕ್ಷನ್ದು ಇಲ್ಲಿ ಚಲಾನ್ಗಳಿವೆ, ಟ್ರಾನ್ಸಾಕ್ಷನ್ದು ಒಪ್ಪಂದ ಕಾಗದಗಳಿವೆ, ಕೊಡ್ಬೇಕಾಗಿತ್ತು. ಯಾರು ಕೊಡಬೇಡ ಅಂತ ಹೇಳಿದ್ದು? ವ್ಯಾನ್ನಲ್ಲಿ ಕೂತ್ಬಿಟ್ಟು ಮಾಧ್ಯಮಕ್ಕೆ ಏನು ಹೇಳಬೇಕು ಹೇಳ್ಬಿಟ್ಟು ಓಡೋಗೋದು, ಅದಕ್ಕೆ ಸಾಕ್ಷಿ ಅನ್ನಕ್ಕಾಗುತ್ತಾ? ನಾವು ಹೇಳ್ತಾ ಇದೀವಲ್ಲ, ನಾವು ಕೇಳ್ತಾ ಇರೋದು BJP ಮತ್ತೆ JDS ಮೌನ ಯಾಕಿದ್ದಾರೆ ಇದಕ್ಕೆ? ಎಲ್ಲರೂ ಕಾಂಗ್ರೆಸ್ SIT Prajwal Revanna ಕರ್ಕೊಂಡ್ ಬರ್ಬೇಕು, ಕರ್ಕೊಂಡ್ ಬರ್ಬೇಕು ಅಂತ. ಹೌದು, ಕರ್ಕೊಂಡ್ ಬರ್ಬೇಕು, ಅದು ನಮ್ದು ಕರ್ತವ್ಯ ಇದೆ, ನಾವು ಮಾಡ್ತಾ ಇದೀವಿ, ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. ಆದ್ರೆ ನಮ್ಮ ವ್ಯಾಪ್ತಿ ನಮ್ಮ ರಾಜ್ಯಕ್ಕೆ ಸೀಮಿತ ಇರೋದು. ಬೇರೆ ರಾಜ್ಯದಲ್ಲೂ ಕೂಡ ಯಾರಾನ ಕ್ರಿಮಿನಲ್ ಇದ್ರೆ ನಾವು ಅಲ್ಲಿ ಲೋಕಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿನವ್ರನ್ನ ಸಂಪರ್ಕ ಮಾಡಿ, ಅಲ್ಲಿನ ಗೃಹ ಸಚಿವರನ್ನ ಸಂಪರ್ಕ ಮಾಡಿ, ಮಂತ್ರಿಗಳನ್ನ ಸಂಪರ್ಕ ಮಾಡಿ, ಸರ್ಕಾರಗಳನ್ನ ಸಂಪರ್ಕ ಮಾಡಿ ಅವರ ಕೋಆಪರೇಷನ್ ಜೊತೆನೆ ತರಬೇಕಾಗ್ತದೆ. ಅವು ಇಂಡಿಯಾನಲ್ಲಿ ಎಲ್ಲಾನು ಇದ್ರು ನಾವು ಹುಡುಕ್ ತರ್ಬೋದು. ಆದ್ರೆ ಕೆಲವು ಕಾನೂನಿನ ಚೌಕಟ್ಟು ನಮಗೆ ಅಡಚಣೆಗಳಾಗಿವೆ. When it is international borders, ವಿದೇಶದಲ್ಲಿದ್ದಾಗ ನಮಗೆ ಕೇಂದ್ರ ಸರ್ಕಾರದ ನೆರವು ಬಂದು ಬೇಕಾಗ್ತದೆ. BJP ಅವರು ಇವಾಗ ಯಾವಾಗಲೂ ಡಬಲ್ ಇಂಜಿನ್ ಸರ್ಕಾರ ಅಂತಾರಲ್ಲಪ್ಪ, ನಿಮ್ಗೆ ಏನಾದರೂ ನೈತಿಕತೆ ಇದ್ದಿದ್ರೆ ನಾವು JDS ಅಂತ ಪಕ್ಷದ ಜೊತೆ ನಾವು ಮೈತ್ರಿ ಮಾಡ್ಕೊಳಲ್ಲ, ನಾವು ಈ ಪಕ್ಷದಿಂದ ದೂರ ಇರ್ತೀವಿ, ಇವರಿಗೆ ಸಾರ್ವಜನಿಕ ಜೀವನದಲ್ಲಿ ಇರೋಕ್ಕೆ ನೈತಿಕತೆ ಇಲ್ಲ, ಇಂಥ ಹೀನಾಯ ಕೃತ್ಯವನ್ನು ಮಾಡಿ ಇಂಥವರಿಗೆ ಏನು ಅಭ್ಯರ್ಥಿಯನ್ನ ಘೋಷಣೆ ಮಾಡಿಬಿಟ್ಟು ಅವ್ರ ಪರ ಪ್ರಚಾರ ಮಾಡಿದ್ದು ನಮ್ದು ದೊಡ್ಡ ತಪ್ಪಾಗಿದೆ. ನಾವು ಅಮಿತ್ ಶಾ ಅವರಿಗೆ, ಮೋದಿ ಅವರಿಗೆ ಪತ್ರ ಬರೀತಾ ಇದ್ದೀವಿ, ಇದಕ್ಕೆ ಏನೇ ಈ ಪ್ರಕರಣಕ್ಕೆ ಏನೇ ಸಹಕಾರ ಇದ್ರೂ ನೀವು ದಯವಿಟ್ಟು ಕೊಡಿ ಅಂತ ಬರ್ದಿದಾರ? ಬರಿಬೋದಾಗಿತ್ತಲ್ಲ ಅಮಿತ್ ಶಾ ಅವರಿಗೆ, ವಿಜೇಂದ್ರ ಅವರು ಮತ್ತು ಅಶೋಕ್ ಅವರು, ಸರ್ ನಮ್ಮ ರಾಜ್ಯದ ಮರ್ಯಾದೆ ಹಾಳಾಗ್ತಾ ಇದೆ, ಇವರ ಸಹವಾಸ ಮಾಡಿ ನಮ್ಮ ಪಕ್ಷಕ್ಕೂ ಕಳಂಕ ತಗಲಿದೆ, ದಯವಿಟ್ಟು SIT ಅವರ ವಿಚಾರಣೆಗೆ ನೀವು ಕೋಆಪರೇಟ್ ಮಾಡಿ, ವಿದೇಶದಲ್ಲಿ ಎಲ್ಲೇ ಇರಲಿ ನಮ್ಮ ಏಜೆನ್ಸೀಸ್ ಯಾರಿದ್ದಾರೆ, NIA ಇರ್ಬೋದು, ಇಂಟರ್ಪೋಲ್ ಇರ್ಬೋದು, ಯಾವ ಏಜೆನ್ಸಿ ಬೇಕಾದರೂ ನೀವು ನಿಯುಕ್ತ ಮಾಡಿಸಿ ಇವರಿಗೆ ಸಹಕಾರ ಕೊಡಿ ಅಂತ ಬರ್ದಿದ್ದಾರೆ ಅವರು ಇಲ್ಲಿ ತನಕ. ಅವ್ರೇನಾಗ್ಬಿಟ್ಟಿದೆ ಅಂದ್ರೆ ಅವ್ರ ಮೇಲೆ ಜವಾಬ್ದಾರಿ ಬಿಟ್ಟು ಇನ್ನೆಲ್ಲರದು ಜವಾಬ್ದಾರಿಗಳು ಇವ್ರು ಹೇಳ್ತಾ ಇರೋದು. ಅಂದ್ರೆ BJP ಮೇಲೆ ಏನು ಜವಾಬ್ದಾರಿ ಇಲ್ವಾ? ಮೊನ್ನೆ MLC ಚುನಾವಣೆಗೆ ಮತ್ತೆ ಮೈತ್ರಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇವರಿಗೆ ಹೆಣ್ಮಕ್ಳು ಮರ್ಯಾದೆ ಮುಖ್ಯ ಅಲ್ಲ, ಇವ್ರಿಗೆ ಇಂಪಾರ್ಟೆಂಟ್ ಇರೋದು ಅವರ ರಾಜಕೀಯ ಭವಿಷ್ಯ. ಬಿಟ್ಬಿಡ್ರಿ, ನಿಮ್ಗೆ ಇದು ಇದ್ರೆ JDS ಅವ್ರ ಮೈತ್ರಿ ಬಿಟ್ಬಿಡಿ ಹೇಳಿ. ಇಲ್ಲಿ ತನಕನು ಅವರು ಕಾಂಗ್ರೆಸ್ ಮೇಲೆ ಗೂಬೆ ಕೂಡ್ಸೋದ್ ಬಿಟ್ಟು.